ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೀನಿ. ತಾವು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆ ನೋಟಿಫಿಕೇಶನ್ ತಮಗೆ ತಲುಪುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮದ ಈ ಹೋರಾಟಕ್ಕೆ ತಮ್ಮ ಬೆಂಬಲ ಇರಲಿ, ನನ್ನ ಜೊತೆಗೆ ನಿಲ್ಲಿ, ನನ್ನ ಬೆನ್ನು ತಟ್ಟಿ ನನ್ನ ಈ ಸ್ವತಂತ್ರ ಧ್ವನಿಯನ್ನು ಉಳಿಸಿ. ಎಸ್, ರಾಜ್ಯ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದಿದೆ. ಬಹುಮಟ್ಟಿಗೆ ಕಾಂಗ್ರೆಸ್ 136 ಸ್ಥಾನಗಳನ್ನು ಗೆಲ್ತಾ ಇದೆ. BJP 64 ಹಾಗೂ JDS 19 ಸ್ಥಾನಗಳನ್ನು ಗೆಲ್ತಾ ಇದೆ. ಸುಮಾರು 5, 4, 5 ಪಕ್ಷೇತರರು ಆಯ್ಕೆಯಾಗುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಅಭೂತಪೂರ್ವವಾದ ವಿಜಯವನ್ನು ಸಾಧಿಸಿದೆ. BJP ಅವಮಾನಕರ ಸೋಲನ್ನು ಅನುಭವಿಸಿದೆ. ಹಲವಾರು ಸಚಿವರುಗಳು ತರಗೆಲೆಗಳಂತೆ ಉದುರಿ ಹೋಗಿದ್ದಾರೆ. ಜನ ಮಹಾನ್ ಮಹಾನ್ ನಾಯಕರು ಅಂದುಕೊಂಡವರನ್ನು ರಿಜೆಕ್ಟ್ ಮಾಡಿದ್ದಾರೆ. CT Ravi ಅಂತ CT Ravi ಸೋತಿದ್ದಾರೆ, ಮುರುಗೇಶ್ ನಿರಾಣಿ ಸೋತಿದ್ದಾರೆ, ಡಾಕ್ಟರ್ ಸುಧಾಕರ್ ಸೋತಿದ್ದಾರೆ, BC Patil ಸೋತಿದ್ದಾರೆ. ಹೀಗೆ ಸೋತವರ ಒಂದು ಉದ್ದನೆಯ ಪಟ್ಟಿ ಇದೆ. ಕರ್ನಾಟಕದ ಜನ ಬಹಳ ಸ್ಪಷ್ಟವಾದ ನಿಖರವಾದ ಒಂದು ತೀರ್ಪನ್ನು ನೀಡಿದ್ದಾರೆ. ಸೊ ಈಗ ನಾವು ಕೂತು ಆಲೋಚನೆ ಮಾಡಬೇಕಾದ್ದು, ಈ ಫಲಿತಾಂಶವನ್ನು ಹೇಗೆ ವಿಶ್ಲೇಷಿಸುವುದು, ಹೇಗೆ ವಿಶ್ಲೇಷಣೆ ಮಾಡ್ತೀರಿ? ರಾಜ್ಯದ ಜನ ಏನನ್ನು ನೋಡಿ ಮತ ಹಾಕಿದರು, ರಾಜ್ಯದ ಜನ ಏನನ್ನು ನೋಡಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದರು, ರಾಜ್ಯದ ಜನ ಏನನ್ನು ನೋಡಿ ಭಾರತೀಯ ಜನತಾ ಪಕ್ಷವನ್ನು ತಿರಸ್ಕರಿಸಿದರು. ಹಾಗೆಯೇ JDS ಅನ್ನು ಒಂದು ರೀತಿಯಲ್ಲಿ 20ಕ್ಕಿಂತ ಕಡಿಮೆ ಸೀಟುಗಳು JDSಗೆ ಕೊಡುವ ಮೂಲಕ ಆ ಪಕ್ಷದ ಮಹತ್ವವನ್ನೇ ಕಡಿಮೆ ಮಾಡಿದ್ದು ಯಾಕೆ, ಏನು? ಈ ಫಲಿತಾಂಶ ಬಂದ ಮೇಲೆ ಹಲವರು ಹಲವು ರೀತಿಯ ಪ್ರತಿಕ್ರಿಯೆಗಳನ್ನು ನೀಡಿದರು. ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿ ಅವರು ಹೇಳಿದ ಒಂದು ಮಾತು, ಅದು ಬಹಳ ಮುಖ್ಯವಾದ್ದು. ದ್ವೇಷ ರಾಜಕಾರಣದ ವಿರುದ್ಧ ಪ್ರೀತಿಯ ರಾಜಕಾರಣದ ವಿಜಯ ಅನ್ನುವ ಅರ್ಥದಲ್ಲಿ ರಾಹುಲ್ ಗಾಂಧಿ ಅವರು ಮಾತನಾಡಿದರು. ಅವರು ಭಾರತ ಜೋಡೋ ಯಾತ್ರೆಯ ದಿನದಿಂದ ಪ್ರೀತಿ ಮತ್ತು ದ್ವೇಷದ ರಾಜಕಾರಣಗಳ ಬಗ್ಗೆ ಮಾತನಾಡ್ತಾ ಇದ್ದರು. ಎಸ್, ಅದು ನಿಜ. ದ್ವೇಷದ ರಾಜಕಾರಣವನ್ನು ಜನ ತಿರಸ್ಕರಿಸಿದ್ದಾರೆ. ಹಾಗೇನೆ ತಮ್ಮ ಬದುಕಿಗೆ ಏನು ಸಂಬಂಧಪಟ್ಟಿದೆ, ಇವತ್ತಿನ ಬೆಲೆ ಏರಿಕೆಯ ಸಂದರ್ಭದಲ್ಲಿ ಅವರು ಬದುಕುವುದಕ್ಕೆ ಏನು ಬೇಕು? ನಾವು ಬದುಕಿದ್ದರೆ ಧರ್ಮಸ್ವಾಮಿ, ನನಗೆ ಅನ್ನ, ನೀರು, ವಸತಿ ಇದ್ದರೆ ನಾನು ಧರ್ಮದ ಬಗ್ಗೆ ಮಾತನಾಡಬಲ್ಲೆ. ನನಗೆ ಹಸಿವು ನನ್ನನ್ನು ಕಾಡ್ತಾ ಇದ್ದರೆ, ಹಸಿವು ನನ್ನನ್ನು ಕೊಲ್ತಾ ಇದ್ದರೆ ನಾನು ಧರ್ಮದ ಬಗ್ಗೆ ಮಾತನಾಡಲಾರೆ. ಆಗ ನಾನು ದೇವರ ಹೆಸರನ್ನು ಹೇಳಿ ಏನು ಮಾಡೋದಕ್ಕೆ ಸಾಧ್ಯ? ಎಸ್, ಇಡೀ ಈ ಒಂದು ಕಾಂಗ್ರೆಸ್ನ ಚುನಾವಣಾ ಪ್ರಚಾರದ ರೀತಿಯನ್ನು ಮೊದಲು ನಾವು ನೋಡೋಣ. ಭಾರತ್ ಜೋಡೋ ಯಾತ್ರೆ ಆವಾಗಲೇ ಸಾಮಾನ್ಯ ಜನರ ಜೊತೆ ಕನೆಕ್ಟ್ ಆಗುವುದಕ್ಕೆ ರಾಹುಲ್ ಗಾಂಧಿ ಯತ್ನ ಮಾಡಿದರು. ಸಾಮಾನ್ಯ ಜನರ ನಡುವೆ ಕಾಣಿಸಿಕೊಂಡರು. ರೈತರು, ಹಾಗೆಯೇ ಕಾರ್ಮಿಕರು, ಪ್ರತಿಯೊಬ್ಬರ ಜೊತೆ ಮಾತನಾಡ್ತಾ ಅವರ ಮನಸ್ಸನ್ನು ತಿಳಿದುಕೊಳ್ಳುವುದಕ್ಕೆ ರಾಹುಲ್ ಗಾಂಧಿ ಯತ್ನ ನಡೆಸಿದರು. ನಂತರ ಚುನಾವಣಾ ಘೋಷಣೆ ಆದ ಮೇಲೆ ಇದೇ ರೀತಿಯ ಒಂದು ಅಪ್ರೋಚ್ ಕಾಂಗ್ರೆಸ್ಗೆ ಇತ್ತು. ಅವರು ಕೊಟ್ಟ 5 ಗ್ಯಾರಂಟಿ ಕೂಡ ಜನರ ಬದುಕಿಗೆ ನೇರವಾಗಿ ಸಂಬಂಧಪಟ್ಟಿತ್ತು, ಜನರ ಹಸಿವಿಗೆ ನೇರವಾಗಿ ಸಂಬಂಧಪಟ್ಟಿತ್ತು. ಬೆಲೆ ಏರಿಕೆಯ ಇಂದಿನ ದಿನದಲ್ಲಿ ಬದುಕುವುದು ಹೇಗೆ ಅಂತ ಜನ ಆಲೋಚನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಪರಿಹಾರ ಸಿಗಲಿ ಅನ್ನೋ ರೀತಿಯಲ್ಲಿ ಅವರು ಈ ಒಂದು 5 ಘೋಷಣೆಗಳನ್ನು, ಗ್ಯಾರಂಟಿಗಳನ್ನು ಕೊಟ್ಟರು. ಈ ಗ್ಯಾರಂಟಿ ಕೊಟ್ಟಿದ್ದಕ್ಕೂ BJP ವಿರೋಧ ಮಾಡಿತು. ಅದೇ ರೀತಿ ಕಾಂಗ್ರೆಸ್ನಲ್ಲಿ ಕೊನೆಯ ಹಂತದವರೆಗೆ DK Shivakumar ಮತ್ತು ಸಿದ್ದರಾಮಯ್ಯ ತಮ್ಮ ನಡುವೆ ಭಿನ್ನಾಭಿಪ್ರಾಯ ಇಲ್ಲ ಅನ್ನುವುದನ್ನು ತೋರಿಸುವ ಒಂದು ಯತ್ನವನ್ನು ಮಾಡಿದ್ರು. ಆ ರೀತಿ ಮೆಸೇಜ್ ಕೊಡ್ತಾ ಬಂದರು. ಇದು ಕೂಡ ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲೇ ಪ್ರಾರಂಭ ಆಗಿತ್ತು. ನಿಮಗೆಲ್ಲ ನೆನಪಿರಬಹುದು, ರಾಹುಲ್ ಗಾಂಧಿ ಅವರು ಇಬ್ಬರ ಕೈಯನ್ನ ಹಿಡಿದು ಮೇಲಕ್ಕೆ ಎತ್ತಿರುವ ಫೋಟೋ. ಅಂದರೆ ನಿಮ್ಮಲ್ಲಿ ಒಗ್ಗಟ್ಟು ಇಲ್ಲದಿದ್ರೆ ಮುಳುಗೋಗ್ತೀರಿ ಅನ್ನುವ ಸಂದೇಶವನ್ನು ರಾಹುಲ್ ಗಾಂಧಿ ಕೊಟ್ಟಿದ್ದರು. ಸೊ ಈ ಒಗ್ಗಟ್ಟಿನ ಪ್ರದರ್ಶನ ಕಾಂಗ್ರೆಸ್ಸಿಗೆ ಸಹಾಯ ಆಯಿತು. ಅದರ ಜೊತೆಗೆ ಅವರು ಜನರ ಬದುಕಿಗೆ ಸಂಬಂಧಪಟ್ಟ ಗ್ಯಾರಂಟಿಗಳು ಅವರಿಗೆ ಸಹಾಯವನ್ನು ಉಂಟು ಮಾಡಿತು. ಆದರೆ BJP ಅಪ್ರೋಚ್ ಇದಕ್ಕೆ ತುಂಬ ವಿರುದ್ಧ, ಬೇರೆ ರೀತಿಯಲ್ಲಿತ್ತು. ಅವರು ಜನರಿಗೆ ನೇರವಾಗಿ ಬದುಕಿಗೆ ಸಂಬಂಧಪಟ್ಟಿದ್ದು ಮಾತಾಡಲೇ ಇಲ್ಲ. ಅವರು ಮಾತನಾಡ್ತಾ ಹೋಗಿದ್ದು ಪ್ರಧಾನಿಯಿಂದ Bommai ಅವರಿಗೆ ಅಭಿವೃದ್ಧಿಯ ಹೆಸರಿನಲ್ಲಿ ಮಾತಾಡ್ತಾ ಅವರು ಬೆಂಗಳೂರು ಮೈಸೂರು ಹೈವೇ ಬಗ್ಗೆ ಮಾತನಾಡಿದ್ರು. ವಿಮಾನ ನಿಲ್ದಾಣಗಳು ಕರ್ನಾಟಕದಾದ್ಯಂತ ನಾವು ಮಾಡ್ತಾ ಇದ್ದೀವಿ ಅದರ ಡೆವಲಪ್ಮೆಂಟು ಅಂತ. ಹಾಗೆಯೇ ರೈಲ್ವೆ ಸ್ಟೇಷನ್ಗಳನ್ನು ತಾವು ಹೇಗೆ ಬದಲಿಸಿದ್ದೀವಿ ಅಂತ ಮಾತಾಡಿದ್ರು. ಸೊ ಈ ಮಾತುಗಳು ಏನಾಯಿತು, ಸಾಮಾನ್ಯ ಜನ, ಬಡವರು, ಮಧ್ಯಮ ವರ್ಗದ ಜೊತೆ ಒಂದು ಕಂದಕವನ್ನು ನಿರ್ಮಿಸಿ ಬಿಟ್ಟಿತು. ನನಗೆ ಸಂಬಂಧಪಟ್ಟಿದ್ದು, ನನಗೆ ಇವತ್ತು ನನಗೆ ಪ್ರತಿ ತಿಂಗಳು ಬರುವ ನನ್ನ ಸಂಬಳ ನನ್ನ ಬದುಕಿಗೆ ಸಾಧ್ಯ ಆಗಲ್ಲ ಅಂದರೆ ನಾನು ಏನು ಯೋಚನೆ ಮಾಡ್ತೀನಿ?
ಅಲ್ವಾ? ನಾನು ಪ್ರತಿ ಜಿಲ್ಲೆಗೆ ವಿಮಾನ ನಿಲ್ದಾಣ ಕಟ್ಕೊಂಡು ಏನು ಮಾಡಲಿ? ನನಗೆ ರೇಷನ್ ತರಕ್ಕೆ ಕಾಸಿಲ್ಲ, ನಾನೇನು ಮಾಡಲಿ? ವಿದ್ಯುತ್ ಬಿಲ್ ಕಟ್ಟುವ ಸ್ಥಿತಿಯಲ್ಲಿ ನಾನಿಲ್ಲ, ನಾನೇನು ಮಾಡಲಿ? ಗ್ಯಾಸ್ ಮುಗಿದ್ರೆ ಗ್ಯಾಸ್ ತರುವ ಸ್ಥಿತಿಯಲ್ಲೇ ಇಲ್ಲ, ನಾನು ಏನು ಮಾಡಲಿ? ಸರ್ಕಾರ ಕೊಡ್ತಾ ಇದ್ದಂತಹ ಉಚಿತ ಅಕ್ಕಿ ಕೂಡ ಕಟ್ಟಾಗೋಯ್ತಲ್ಲ, ಅಟ್ಲೀಸ್ಟ್ ಗಂಜಿ ಕುಡ್ಕೊಂಡು ಮಲಗಕ್ಕಾಗಲ್ಲ ಅನ್ನುವ ವಾತಾವರಣ ಸೃಷ್ಟಿ ಆಯ್ತಲ್ಲ. ಆದ್ದರಿಂದ ಒಂದು ಅಭಿವೃದ್ಧಿಯ ಬಗ್ಗೆ BJP ಏನು ಮಾಡುತ್ತೋ ಆ ಅಭಿವೃದ್ಧಿಯ ಮಾದರಿ ಏನಿದೆ ಅದು ಶ್ರೀಮಂತರು ಮತ್ತು ಉದ್ಯಮಪತಿಗಳ ಪರವಾಗಿದ್ದ ಮಾದರಿಯಾಗಿದ್ದೇ ಹೊರತು ಸಾಮಾನ್ಯ ಜನರ ಪರವಾಗಿ ಇದ್ದ ಮಾದರಿ ಆಗಿರಲೇ ಇಲ್ಲ. ಸಾಮಾನ್ಯ ಜನರ ಹಸಿವಿನ ಪ್ರಶ್ನೆ BJPಗೆ ಮುಖ್ಯ ಅಂತ ಅನಿಸ್ಲೇ ಇಲ್ಲ. ಇದು BJP ಮಾಡಿದ ಮೊದಲ ತಪ್ಪು. ಇದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಇದು ವರ್ಕೌಟ್ ಆಗಲ್ಲ ಅಂತ BJPಗೆ ಗೊತ್ತಾದ ಮೇಲೆ ಅವರು ಯಥಾ ಪ್ರಕಾರ ಧರ್ಮವನ್ನು ಎಳೆದು ತರುವ ಯತ್ನವನ್ನು ಮಾಡಿದರು. ತಾವು ಮಾತನಾಡುವ ಅಭಿವೃದ್ಧಿಯ ಮಾದರಿ ರಾಜ್ಯದ ಸಾಮಾನ್ಯ ಜನರಿಗೆ ತಲುಪಲ್ಲ ಅಂತಾಗ ಎಚ್ಚರಕೊಂಡು ಈ ಧರ್ಮ ರಾಜಕಾರಣ ವರ್ಕೌಟ್ ಆಗುತ್ತೆ ಅಂದ್ಕೊಂಡ್ರು BJP ನಾಯಕರು. ಪ್ರಧಾನಿಯವರು ಅದೇ ಕೆಲಸ ಮಾಡಿದ್ರು. ಬಜರಂಗ ದಳ ಏನಿದೆ ಅದನ್ನು ನಿಷೇಧಿಸ್ತೀವಿ ಅಂತ ಅಂದಾಗ ಅವತ್ತಿನ ನಂತರ ಪ್ರಧಾನಿ ಪ್ರತಿ ಸಭೆಯಲ್ಲೂ ಜೈ ಬಜರಂಗ ಬಲಿ ಅಂದರು. ಆದರೆ ಬಜರಂಗ ದಳಕ್ಕೂ ಬಜರಂಗ ಬಲಿಗೂ ಸಂಬಂಧನೇ ಇರಲಿಲ್ಲ. ಬಜರಂಗ ದಳ ಅಂತ ಹೆಸರಿಟ್ಟುಕೊಂಡವರು ಏನಿದ್ದಾರೆ ಅವರಿಗೇನು ಆಂಜನೇಯ ಅವರಿಗೇನು ಗುತ್ತಿಗೆ ಕೊಟ್ಟಿರಲಿಲ್ಲ, ನನ್ನ ರಿಪ್ರೆಸೆಂಟೇಟಿವ್ ನೀವು ಹೋಗ್ಬಿಟ್ಟು ಹಿಂಸಾಚಾರ ಮಾಡಿ ಇನ್ನೊಂದು ಮಾಡಿ ಅಂತ. ಆದರೆ ಇವರು ಸಮೀಕರಿಸಿದ್ರು ಅದನ್ನು, ಟ್ರೈ ಟು ಯೂಸ್ that, ಅದು ವರ್ಕೌಟ್ ಆಗಿಲ್ಲ. ಹಾಗೆಯೇ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ BJP ಸರ್ಕಾರದ ಮೇಲೆ ಇದ್ದಂಥ 40% ಭ್ರಷ್ಟಾಚಾರ ಏನಿದೆ ಅದು ಸುಳ್ಳು ಅಂತ ವಾದ ಮಾಡಿ ಅವರು ಜೀರ್ಣಿಸಿಕೊಳ್ಳುವ ಹಾಗಿರಲಿಲ್ಲ, ಗೆಲ್ಲುವ ಹಾಗಿರಲಿಲ್ಲ. ಆ ಕಾರಣಕ್ಕೆ ಇದ್ದಕ್ಕಿದ್ದಾಗ ಪ್ರಧಾನಿಯವರು ಈ ರಾಜೀವ್ ಗಾಂಧಿ ಅವರು ಈ ಹಿಂದೆ ಹೇಳಿದ ಒಂದು ಮಾತು, ದೆಹಲಿಯಿಂದ ಅಭಿವೃದ್ಧಿಗೆ 1 ರೂಪಾಯಿ ಹೋದರೆ 85 ಪೈಸಾ ಮಧ್ಯೆ ಸೋರಿ ಹೋಗುತ್ತೆ, 15 ಪೈಸಾ ಮಾತ್ರ ಜನರಿಗೆ ಸೇರುತ್ತೆ ಅಂತ ಒಮ್ಮೆ ರಾಜೀವ್ ಗಾಂಧಿ ಅವರು ಹೇಳಿದ್ರು. ಅವರು ಹೇಳಿದ್ದು ರಾಜಕಾರಣಿಗಳ ದುಡ್ಡು ಹೊಡಿತೆ ಅಂತಲ್ಲ, ಇಡೀ ವ್ಯವಸ್ಥೆಯಲ್ಲಿ ದುಡ್ಡು ಹೇಗೆ ಸೋರ್ತಾ ಇದೆ ಅನ್ನೋ ವಾಸ್ತವನ್ನ ರಾಜೀವ್ ಗಾಂಧಿ ಹೇಳಿದರು. ಅದನ್ನು ಪ್ರಧಾನಿ ಮೋದಿ ಹಿಡ್ಕೊಂಡ್ಬಿಟ್ಟು ಅವರು ಪ್ರತಿ ಸಭೆಗಳಲ್ಲಿ ಕಾಂಗ್ರೆಸ್ ಇದ್ದಾಗ ನೋಡಿ ಅವರ ಮಾಜಿ ಪ್ರಧಾನಿಗಳು ರಾಜೀವ್ ಗಾಂಧಿಯವರು ಹೇಳಿದ್ದಾರೆ 15% ಮಾತ್ರ ನಿಮ್ಗೆ ತಲುಪುತ್ತೆ, ಇದನ್ನೆಲ್ಲ ಹೊಡೆದವರು ಇವರು ಅಂತ. ಕೇವಲ ಕಾಂಗ್ರೆಸ್ಸಿಗರು ಹೊಡೆದಿದ್ದಾರೆ ಅಂತ ರಾಜೀವ್ ಗಾಂಧಿ ಹೇಳಿರಲಿಲ್ಲ. ರಾಜೀವ್ ಗಾಂಧಿ ಅವರ ಮಾತಿನ ಅರ್ಥ ಅಭಿವೃದ್ಧಿಗಾಗಿ ವ್ಯಯಿಸುವ ಹಣ ಸಾಮಾನ್ಯ ಜನರಿಗೆ ಹೇಗೆ ಸರಿಯಾಗಿ ತಲುಪಲ್ಲ ಅನ್ನುವ ವಾಸ್ತವವನ್ನು ಮಾತನಾಡಿದರು. ಅದನ್ನು ಯೂಸ್ ಮಾಡ್ತಾ ಟ್ರೈ ಮಾಡಿದ್ರು.
ಅದು ವರ್ಕೌಟ್ ಆಗಿಲ್ಲ BJPಗೆ. ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ಅವರು ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡ್ತಾ ಹೋದರು. ಆದರೆ ಕರ್ನಾಟಕದ ಜನರಿಗೆ ಇಲ್ಲಿಯ ಅಭಿವೃದ್ಧಿಯ ಮಾದರಿ ಗೊತ್ತು. ಅದು ಮೈಸೂರು ಒಡೆಯರ ಕಾಲದಿಂದ ಕರ್ನಾಟಕ ಅಭಿವೃದ್ಧಿಯಲ್ಲಿ ದಾಪುಕಾಲು ಹಾಕ್ತಾ ಇದೆ. ಅದಾದ ಮೇಲೆ ಕೂಡ ಬೇರೆ ಬೇರೆ ಮುಖ್ಯಮಂತ್ರಿಗಳು ಕೆಲಸ ಮಾಡುವ ಮೂಲಕ ಬೆಂಗಳೂರು IT BTಯ ಸೆಂಟರ್ ಆಯಿತು, ಸಿಲಿಕಾನ್ ವ್ಯಾಲಿ ಆಯಿತು, ಸಿಲಿಕಾನ್ ವ್ಯಾಲಿ ಎಂದು ಕರೆಯುವಂತಾಯಿತು. ಅತಿ ಹೆಚ್ಚಿನ ಶೈಕ್ಷಣಿಕ ಸಂಸ್ಥೆಗಳು ಬಂದವು, ಹೆಲ್ತ್ ಕೇರ್ಗೆ ಅತಿ ಹೆಚ್ಚಿನ ಮಹತ್ವ ಕೊಡಲಾಯಿತು, ಆಸ್ಪತ್ರೆಗಳು ಎಲ್ಲೆಡೆ ಬರ್ತೊಡಗಿದ್ವು. ಹಾಗೇನೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳೆಲ್ಲ ಕಾಂಗ್ರೆಸ್ ಕಾಲದಲ್ಲಿ ಪ್ರಾರಂಭ ಆಗಿತ್ತು. ಸಾಮಾನ್ಯ ಜನರಿಗೆ ಈ ಆರೋಗ್ಯದ ಇದನ್ನು ತಲುಪಿಸೋದಕ್ಕೆ ಕಾಂಗ್ರೆಸ್ ಎಲ್ಲ ಕೆಲಸವನ್ನು ಮಾಡಿತ್ತು. ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗಲೇ ಕರ್ನಾಟಕ ಅಭಿವೃದ್ಧಿಯಲ್ಲಿ ಎರಡನೇ ಸ್ಥಾನದಲ್ಲಿತ್ತು, ತೆರಿಗೆ ಸಂಗ್ರಹದಲ್ಲಿ ಎರಡನೇ ಸ್ಥಾನದಲ್ಲಿತ್ತು. ಇದನ್ನೆಲ್ಲ ಕಾಂಗ್ರೆಸ್ಸನ್ನು ಟೀಕಿಸ್ತಾ ಮೋದಿಯವರು ನಾವು ನಂಬರ್ 1 ಮಾಡ್ತೀವಿ ಅಂದರು. ಭ್ರಷ್ಟಾಚಾರದ ಬಗ್ಗೆ ಅವರು ಮಾತನಾಡಿದ್ದು ಜನ ನಂಬಲಿಲ್ಲ. ಭ್ರಷ್ಟಾಚಾರವನ್ನು ಕರ್ನಾಟಕ ಜನ BJP ಆಡಳಿತಾವಧಿಯಲ್ಲಿ ಅನುಭವಿಸಿದರು. ಭ್ರಷ್ಟಾಚಾರ ವರ್ಕೌಟ್ ಆಗಿಲ್ಲ. ಧರ್ಮವನ್ನು ಟ್ರೈ ಮಾಡಿದ್ರು, ಅದು ವರ್ಕೌಟ್ ಆಗಿಲ್ಲ. ಜೈ ಬಜರಂಗ್ ಬಲಿ ಅಂದರು. ಕರ್ನಾಟಕದಲ್ಲಿ ಬಜರಂಗ್ ಬಲಿ ಅಂದ್ರೆ ಗೊತ್ತೇ ಆಗಲ್ಲ ಯಾರಿಗೆ. ಕರ್ನಾಟಕದ ನಮ್ಮ ಹನುಮಂತ ಅವನು, ನಮ್ಮ ಆಂಜನೇಯ ಅವನು, ಅವನು ವಾಯುಪುತ್ರ, ಅವನಿಗೆ ಬಜರಂಗ್ ಬಲಿ ಅಂತ ಹೇಳುವ ಮೂಲಕ ಹನುಮಂತನನ್ನ ಒಂಥರ ಉತ್ತರ ಭಾರತಕ್ಕೆ ಎಳ್ಕೊಂಡು ಹೋದ್ರು ಕಿಷ್ಕಿಂದೆಯಿಂದ. ನಾನು ಯಾರು ಬಜರಂಗ್ ಬಲಿ ಅಂತ, ಅದೂ ವರ್ಕೌಟ್ ಆಗಿಲ್ಲ BJPಗೆ. ಸೊ ಹೀಗೆ ಯಾವ್ಯಾವ ಮಾದರಿಗಳನ್ನು ಬಯಸಿದ್ರು ಅದೆಲ್ಲ ಫೇಲ್ ಆಯಿತು. ಅದರ ಜೊತೆಗೆ BJPಯ ವರಿಷ್ಠರ ಅಹಂಕಾರ ಇದೆಯಲ್ಲ, ರಾಜ್ಯ ಮಟ್ಟದ ನಾಯಕರನ್ನ ಹತ್ತಿಕ್ಕುವುದು, ತಮ್ಮ ಮುಖ ತೋರಿಸಿದ್ರೆ ಸಾಕು ಅಂದರು. ಅದಕ್ಕೆ ಮಾಧ್ಯಮಗಳು ಸೇರಿಕೊಂಡು ಚಾಣಕ್ಯ ಬಂದ, ಚಾಣಕ್ಯನ ತಂತ್ರ ಏನು, ಚಾಣಕ್ಯನ ತಂತ್ರದಲ್ಲಿ ಕಾಂಗ್ರೆಸ್ ಮುಳುಗಿತ, ಮೋದಿ ರೋಡ್ ಶೋ, ಕಾಂಗ್ರೆಸ್ ಮುಳುಗೇ ಹೋಯ್ತಾ, ಈ ರೀತಿ ಪ್ರಚಾರ ಮಾಡಿದ್ರು. ಯಾರು ಕೂಡ BJP ಮುಳುಗುವುದನ್ನು ತಡೆಯೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಹೀಗಾಗಿ ಸೋಲ್ತು. ಅದರ ಜೊತೆಗೆ ದೆಹಲಿ ನಿಯಂತ್ರಿತ ರಾಜಕಾರಣ, ಉತ್ತರ ಭಾರತದ ರಾಜಕಾರಣ ಕರ್ನಾಟಕದಲ್ಲಿ ನಡೆಯಲ್ಲ. ಬುಲ್ಡೋಜರ್ ರಾಜಕಾರಣ ಇಲ್ಲಿ ನಡೆಯಲ್ಲ. ಇಲ್ಲಿಯ ಮಾದರಿ ಉತ್ತರ ಭಾರತದ ಮಾದರಿ ಅಲ್ಲ. ಗುಜರಾತ್ ಮತ್ತು ಉತ್ತರ ಭಾರತದ ಮಾದರಿ ಕರ್ನಾಟಕಕ್ಕೆ ನಡೆಯಲ್ಲ. ಯಾಕಂದರೆ ಕರ್ನಾಟಕ ತನ್ನದೇ ಆದ ಮಾದರಿಯನ್ನು ಹೊಂದಿದೆ. ಕನ್ನಡಿಗರು ಅವರು ಸ್ವಾಭಿಮಾನಿಗಳು, ಅವರು ಸರ್ವಧರ್ಮ ಸಹಿಷ್ಣುಗಳು. ಈ ಪರಂಪರೆ ಸಾವಿರಾರು ವರ್ಷಗಳಿಂದ ಕರ್ನಾಟಕದಲ್ಲಿ ಬಂದಿದೆ. ಇದನ್ನು ನಾಶಪಡಿಸಲು ಯತ್ನ ನಡೆಸಿದರು. ಅದರ ಜೊತೆಗೆ ಮೀಸಲಾತಿ ಅಸ್ತ್ರವನ್ನು ತಂದು ಅಲ್ಪಸಂಖ್ಯಾತರನ್ನು ಅವರಿಗೆ ನೀಡಿದ ಮೀಸಲಾತಿಯನ್ನು ಕಿತ್ತುಕೊಂಡರು.
ಕರ್ನಾಟಕದಲ್ಲಿ ಸುಮಾರು ಪ್ರತಿಶತ 14ರಲ್ಲಿರುವ ಮುಸ್ಲಿಮರು ಒಗ್ಗಟ್ಟಾದರು. ಆಗಲೇ BJPಯ ಬುಡಕ್ಕೆ ಒಂದು ಬೆಣೆ ಬಿದ್ದಿತ್ತು. ಅದಕ್ಕೆ ನಮ್ಮಲ್ಲಿ ಬಗ್ನಿಕೂಟ ಅಂತಾರೆ. ಜನ ಬಗ್ನಿಕೂಟ ಹೊಡೆಯೋದಕ್ಕೆ ತೀರ್ಮಾನ ಮಾಡಿದರು. ಇದಕ್ಕೆ ಅರ್ಥ BJPಯವರಿಗೆ ಆಗಲಿಲ್ಲ. ಕರ್ನಾಟಕ ಜನರ ಮುಂದೆ ಒಂದು ಕರ್ನಾಟಕದ ಮುಖವನ್ನು ತೋರಿಸೋದಕ್ಕೆ ಸಾಧ್ಯ. ಯಾಕಂದರೆ Bommai ಅವರ ಮುಖ ಜನಪ್ರಿಯ ಮುಖ ಅಲ್ವೇ ಅಲ್ಲ, ಅವರು ಜನನಾಯಕರು ಕೂಡ ಅಲ್ಲ, ಅವರು ಹೌದಪ್ಪ ನಾಯಕರು. ಹೀಗಾಗಿ ಇನ್ನೂ ಹಲವಾರು ಅಂಶಗಳಿವೆ. ಈಗ ಪ್ರಾಥಮಿಕವಾಗಿ ಇದನ್ನು ಹೇಳಿದ್ದೀನಿ, ಉಳಿದ ವಿಚಾರಗಳ ಬಗ್ಗೆ ಮಾತನಾಡ್ತೇನೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸೊ ನನ್ನ ಸುದ್ದಿ ವಿಶ್ಲೇಷಣೆಗೆ ತಾವು ಬೆಂಬಲ ಕೊಡಿ. ಇನ್ನು BJP ಬೈಯೋದಂತೂ ಇನ್ನು ಕಾಂಗ್ರೆಸ್ನ ಟಾರ್ಗೆಟ್ ಮಾಡಬೇಕಾಗುತ್ತೆ. ನಾವು ಅಧಿಕಾರಕ್ಕೆ ಬಂದವರನ್ನ ಏನಿದೆ ಅವ್ರ ತಪ್ಪುಗಳನ್ನು ತೋರಿಸೋದೇ ನನ್ನ ಗುರಿ ಮತ್ತು ನನ್ನ ಕರ್ತವ್ಯ. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಧ್ವನಿಯನ್ನು ಉಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.